Hello friends, ನಮಸ್ತೆ. Welcome to my veg and non veg cooking channel Kannada. ಇವತ್ತು ನಾನು ನಿಮಗೆ ಚಿಕನ್ ಲಿವರ್ ಮತ್ತು ಗುಂಡ್ಕಾಯಿನ ಉಪಯೋಗಿಸಿ ಯಾವ ಥರ ಗ್ರೇವಿ ಮತ್ತೊಂದು ಸೂಪರಾದಂತಹ ಟೇಸ್ಟಿಯಾದಂತಹ ಗ್ರೇವಿ ಮಾಡೋದು ಹೇಗೆ ಅನ್ನೋದನ್ನು ನಾನು ನಿಮಗೆ ಹೇಳ್ಕೊಡ್ತಿದ್ದೀನಿ. ಮತ್ತು ಇದು ತುಂಬ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸತಿ ಇದನ್ನು ತಿಂದು ನೋಡಿದ್ರೆ ನೀವು ಯಾವಾಗಲೂ ಚಿಕನ್ ಲಿವರ್ ಗುಂಡ್ಕಾಯಿನೇ ತುಂಬ ಇಷ್ಟಪಡ್ತೀರ ನೀವು, ಅಷ್ಟು ಚೆನ್ನಾಗಿರುತ್ತೆ ಇದು. ಇದು ನನಗಂತೂ one of the my favourite ಇದು ಕೂಡ. ಸೊ ಇದನ್ನು ಮಾಡೋ ವಿಧಾನ ಹೆಂಗೆ ಅಂತ ನಾನು ನಿಮಗೆ ಇವತ್ತು ಹೇಳ್ಕೊಡ್ತೀನಿ, ಬನ್ನಿ. ನಿಜವಾಗ್ಲೂ ಮನೇಲಿ ಒಂದು ಸತಿ ಟ್ರೈ ಮಾಡಿ ನೋಡಿ, ನಿಜಕ್ಕೂ ತುಂಬ ಅದ್ಭುತವಾಗಿರುತ್ತೆ. ನೀವು ಮಾಡ್ತಿದ್ರೆ ಮನೆಯೆಲ್ಲ ಘಮ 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 ಅಂತ ಅಂತಿರುತ್ತೆ, ಅಷ್ಟೂ ಚೆನ್ನಾಗಿರುತ್ತೆ ಇದು. ಪೂರಿ, ದೋಸೆ, ಇಡ್ಲಿ, ಚಪಾತಿ, ರೈಸ್, ಇವನ್ ಮುದ್ದೆಯೂ ಕೂಡ ಸರಿ ಹೋಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಮಾಡೋ ವಿಧಾನ ನೋಡೋಣ. ಮೊದಲಿಗೆ ಇಲ್ಲಿ ನಾನು ಹಸಿ ಮಸಾಲವನ್ನು ರುಬ್ತಾ ಇರೋದ್ರಿಂದ ಇದಕ್ಕೆ ಒಂದು ಎರಡು ಹಸಿಮೆಣ್ಸಿನ್ಕಾಯಿ, ಒಂದೂವರೆ ಈರುಳ್ಳಿ, ಒಂದು ಟೇಬಲ್ ಸ್ಪೂನ್ ಹುರ್ಗಡ್ಲೆ, ಒಂದು ಕಾಲು ಟೇಬಲ್ ಸ್ಪೂನ್ ಮೆಣಸು, ಒಂದೆರಡು ಟೊಮಾಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು, ಒಂದೂವರೆ ಗೆಡ್ಡೆ ಬೆಳ್ಳುಳ್ಳಿ ಮತ್ತು 1.5 ಇಂಚು ಶುಂಠಿ ಮತ್ತು ಒಂದು ಸ್ವಲ್ಪ ಕಾಯಿ ತುರಿ, ಅಂದರೆ ಅರ್ಧ ಹೋಳಿಗಿಂತ ಕಮ್ಮಿ ಸ್ವಲ್ಪ ಕಾಯಿ ತುರಿ. ಮತ್ತು ನಾನು ಇಲ್ಲಿ ಚಿಕ್ಕ ಲಿವರ್ ಗುಂಡ್ಕಾಯಿನ ನಾನು ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಯಾಕಂದರೆ ಬೇಗನೂ ಬೇಯುತ್ತೆ ಮತ್ತು ತಿನ್ನೋದಕ್ಕೂ ಕೂಡ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ. ಮತ್ತು ಈ ಮಸಾಲವನ್ನೆಲ್ಲ ನಾವು ಹಸಿಯಾಗಿ ರುಬ್ಬಬೇಕಾಗಿರೋದ್ರಿಂದ ಇದನ್ನೆಲ್ಲ ಒಟ್ಟಿಗೆ ನಾವು ಮಿಕ್ಸಿಲಿ ಹಾಕಿ ಫೈನ್ ಪೇಸ್ಟ್, ಅಂದರೆ ತುಂಬ ನೈಸಾಗಿ ಪೇಸ್ಟ್ ಮಾಡಬೇಕು, ತರಿ ತರಿಯಾಗಿ ರುಬ್ಬಾರ್ದು. ತುಂಬ ನೈಸಾಗಿ ಇಷ್ಟನ್ನು ಹಾಕಿ ನೀವು ಈ ಟೈಮಲ್ಲಿ ಬೇಕು ಅಂದರೆ ಚಕ್ಕೆ ಲವಂಗವನ್ನು ಆ್ಯಡ್ ಮಾಡ್ಬೋದು, ಇಲ್ಲಾಂದರೆ ನಾವು ಚಕ್ಕೆ ಲವಂಗ ಪುಡಿ ಸೇರಿಸ್ತೀವಿ ಅಂತಂದರೂ ಸ್ವಲ್ಪ ಸೇರಿಸ್ಬೋದು. ಈ ಟೈಮಲ್ಲಿ ಚಕ್ಕೆ ಲವಂಗ ಆ್ಯಡ್ ಮಾಡ್ಬೋದು. ಮತ್ತು ಇದಕ್ಕೆ ಲಿವರ್ ಗುಂಡ್ಕಾಯಿನ ಆವಾಗಲೇ ಹೇಳಿದ್ನಲ್ಲ ನಿಮಗೆ, ಒಂದು ಅರ್ಧ ಕೆ ಜಿಯಷ್ಟು ಕಟ್ ಮಾಡಿ ತಗೊಂಡು ಕ್ಲೀನಾಗಿ ವಾಶ್ ಮಾಡಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಲಿವರು ಗುಂಡ್ಕಾಯಿ. ಇದನ್ನು ಬನ್ನಿ ಮಾಡೋ ವಿಧಾನ ನೋಡೋಣ. ಫಸ್ಟು ಕುಕ್ಕರಿಗೆ ಇದನ್ನ ಫ್ರೈ ಮಾಡ್ಕೋಬೇಕು ಮೊದಲಾಗಿ. ಸೊ ಹಾಗಾಗಿ ಇದನ್ನ ಒಂದು ಕುಕ್ಕರಿಗೆ ಚಿಕ್ಕದು ಒಂದು ಸ್ವಲ್ಪ ಕುಕ್ಕರಿಗೆ ಎಣ್ಣೆ ಹಾಕಿ, ಅದು ಎಣ್ಣೆ ಕಾದ್ಮೇಲೆ ಒಂದೇ ಸ್ವಲ್ಪ ಸ್ವಲ್ಪ ಈರುಳ್ಳಿ, ಒಂದು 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 ಕಾಲು ಭಾಗ ಅಷ್ಟು ಸಾಕು ಸುಮ್ಮನೆ. ಅದನ್ನ ಫ್ರೈ, ಗುಂಡ್ಕಾಯಿ ಸ್ವಲ್ಪ ಬೇಗ ಬೇಯೋದಿಲ್ಲ ಅಲ್ವಾ, ಅದು ಸ್ವಲ್ಪ ಮುಂಚೆನೇ ಬೇಯಿಸ್ಕೋಬೇಕು. ಸೊ ಹಾಗಾಗಿ ಇಲ್ಲಾಂದರೆ ಅದು ಫ್ರೈಯಲ್ಲಿ ಬೇಗ ಬೇಯಲ್ಲ, ಹಾಗಾಗಿ ಟೈಮ್ ಉಳಿಯೋದಕ್ಕೋಸ್ಕರ ಇವಾಗ ನಾವು ಬರೀ ಗುಂಡ್ಕಾಯಿ ಮಾತ್ರ ಹಾಕೋಣ. ಇಲ್ಲಿ ಲಿವರ್ ಇಲ್ಲ, ಬರೀ ಗುಂಡ್ಕಾಯಿ ಮಾತ್ರ. ಗುಂಡ್ಕಾಯಿಯನ್ನು ಹಾಕಿ ಇದನ್ನು ಫ್ರೈ ಮಾಡಿ, ಇದನ್ನು ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಿ ಇದಕ್ಕೊಂದು ಕಾಲು ಟೇಬಲ್ ಸ್ಪೂನ್ ಅರಿಶಿನ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಅಂದರೆ ಸ್ವಲ್ಪ ಉಪ್ಪು ಎರಡನ್ನೂ ಹಾಕಿ ಇದನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಫ್ರೈ ಮಾಡಿ ಸ್ವಲ್ಪ ಎಣ್ಣೆ ಬಿಡೋ ತನಕ, ಅಂದರೆ ಒಂದು 2ರಿಂದ 3 ನಿಮಿಷ ಫ್ರೈ ಮಾಡಿದ್ರೆ ಸಾಕು, ಅದು ಎಣ್ಣೆ ಬಿಡುತ್ತೆ. ಅದು ಫ್ರೈ ಮಾಡಿ ಎಣ್ಣೆ ಬಿಡೋ ತನಕ ಫ್ರೈ ಮಾಡಿದರೆ 2-3 ನಿಮಿಷ ಚೆನ್ನಾಗಿ ಫ್ರೈ ಮಾಡೋಣ. ನೋಡಿ, ಉಪ್ಪು ಅರಿಶಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ಅದು ಫ್ರೈ ಮಾಡ್ತಾ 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 ಅದು ಎಣ್ಣೆ ಬಿಡುತ್ತೆ. ಎಣ್ಣೆ ಬಿಡೋ ತನಕ ಸ್ವಲ್ಪ ಚೆನ್ನಾಗಿ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ.
ಫ್ರೈ ಮಾಡ್ಕೊಂಡಿದ್ಮೇಲೆ ಇದು ಮುಳುಗುವಷ್ಟು, ಅಂದರೆ ಇದು ಮುಳುಗುವಷ್ಟು ನೀರು ಹಾಕಿ ಇದನ್ನು ಒಂದು 2ರಿಂದ 3 ವಿಷಲ್ ಕೂಗ್ಸಿದ್ರೆ ಸಾಕು, ಬೇಯುತ್ತೆ. ಅಥವಾ ನೀವು ಗುಂಡ್ಕಾಯಿ ಬಲ್ತಿತ್ತು ಅನ್ನೋದಾದರೆ 3 ವಿಷಲ್ ತಗೊಳ್ಳಿ. 3 ವಿಷಲ್, 3ರಿಂದ 4 ವಿಷಲ್ ಕೂಡ ಮಾಡ್ಬೋದು, ಚೆನ್ನಾಗಾಗುತ್ತೆ, ತುಂಬ ಸಾಫ್ಟಾಗಿ ಬೇಯುತ್ತೆ. ಸೊ ನೀವು ಎಳೆಯದಾಗಿದ್ದರೆ ಗುಂಡ್ಕಾಯಿ ನೀವು 2ರಿಂದ 3 ವಿಷಲ್ ಸಾಕು. ಇಷ್ಟು ಹಾಕಿ ಅದು ಮುಳುಗುವಷ್ಟು ನೀರು ಹಾಕಿ ಅದನ್ನು ಮುಚ್ಚಳ ಮುಚ್ಚಿ 2ರಿಂದ 3 ವಿಷಲ್ ತೆಗಿತೀನಿ ನಾನು ಇವಾಗ. ಕುಕ್ಕರ್ ಮುಚ್ಚಳ ಮುಚ್ಚಿ ಇವಾಗ 2ರಿಂದ 3 ವಿಷಲ್ ತಗೊಳ್ಳೋಣ. ಅದಾದಮೇಲೆ ನಿಮಗೆ ಇದನ್ನು ನಾವು ಮಸಾಲ ಗ್ರೇವಿನ ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ ಬನ್ನಿ. ಇವಾಗ ಆಲ್ರೆಡಿ ಇದು 2ರಿಂದ 3 ವಿಷಲ್ ಆಗಿದೆ. ಸೊ ಇದನ್ನು ನಾನು ಇವಾಗ ಅದನ್ನ ಸಪ್ರೇಟ್ ಮಾಡಬೇಕಂದ್ರೆ ಒಳಗಡೆ ಇರೋ ಗುಂಡ್ಕಾಯನ್ನು ಸಪ್ರೇಟ್ ತೆಗಿಬೇಕು. ಇಲ್ಲ ಕ್ಲಿಪ್ ಮಿಸ್ ಆಗಿದೆ ನೋಡಿ. ಈ ಲಿವರ್ ಒಳಗಡೆ ಇರುವಂತಹ ಆ ಗುಂಡ್ಕಾಯಿ ಏನಿದೆ ಆ ಗುಂಡ್ಕಾಯನ್ನು ನಾನು ಹೊರಗಡೆ ತೆಗಿತಿದ್ದೀನಿ. ಸೊ ಆ ಗುಂಡ್ಕಾಯಿನ ಸಪ್ರೇಟಾಗಿ ಇಟ್ಟಿರೋ ನೀರು ಇಟ್ಕೊಳ್ಳೋಣ, ಯಾಕಂದರೆ ಅದು ಮಸಾಲ ಗ್ರೇವಿ ಮಾಡಬೇಕಾದ್ರೆ ಬೇಕಾಗುತ್ತೆ. ಸೊ ಒಂದು ಬಾಣಲೆಗೆ ಇವಾಗ ಮಸಾಲ ಮಾಡೋದು ಹೇಗೆ ಅಂತ ನೋಡೋಣ. ಇವಾಗ ಒಂದು ಬಾಣಲೆಗೆ ಎಣ್ಣೆ ಹಾಕಿ, ಎಣ್ಣೆ ಹಾಕಿದ್ಮೇಲೆ ಇದಕ್ಕೆ ಒಂದೆರಡು ಲವಂಗ ಮತ್ತು ಸ್ವಲ್ಪ ಪಲಾವ್ ಎಲೆ. ಈ ಟೈಮಲ್ಲಿ ನೀವು ಚಕ್ಕೆ ಕೂಡ ಆ್ಯಡ್ ಮಾಡ್ಬೋದು. ಚಕ್ಕೆ ಕೂಡ ಹಾಕಿದ್ರೆ ಫ್ಲೇವರ್ ಚೆನ್ನಾಗಿರುತ್ತೆ. ನೀವು ರುಬ್ಬಬೇಕಾದ್ರೆ ಹಾಕಿದರೆ ಸ್ಕಿಪ್ ಮಾಡಿ, ನೀವು ರುಬ್ಬೋದಕ್ಕೆ ಹಾಕಿಲ್ಲ ಅಂದರೆ ಇವಾಗ ಈ ಟೈಮಲ್ಲಿ ಹಾಕ್ಕೊಳ್ಳಿ. ಮತ್ತು ಸ್ವಲ್ಪ ಈರುಳ್ಳಿ, ಅದೇ ಒಂದು ಅರ್ಧ ಈರುಳ್ಳಿ ಆದರೆ ಸಾಕು. ಗ್ರೇವಿಗೆ ತುಂಬ ಜಾಸ್ತಿ ಈರುಳ್ಳಿ ಬೇಕಾಗಲ್ಲ ಫ್ರೈ ಮಾಡೋದಕ್ಕೆ. ಹಾಗೆ ಸ್ವಲ್ಪ ಸ್ವಲ್ಪ ಕಸೂರಿ ಮೇಥಿ ಇಷ್ಟನ್ನು ಹಾಕಿ ಸ್ವಲ್ಪ ಈರುಳ್ಳಿ ಬಾಡೋ ಅಷ್ಟು ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಬಾಡೋಷ್ಟು ಫ್ರೈ ಮಾಡಿದ್ಮೇಲೆ ಇದಕ್ಕೆ ಮೊದಲು ನಾವು ಬಸ್ತಿರ್ತೀವಲ್ಲ, ಅಂದರೆ ಫಿಲ್ಟ್ರ್ ಮಾಡಿಟ್ಟಿರ್ತೀವಲ್ಲ, ಆ ಗುಂಡ್ಕಾಯಿನ ಹಾಕಿ ಫಸ್ಟು ಒಂದು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಆಮೇಲೆ ಇದಕ್ಕೆ ಒಂದೆರಡು ನಿಮಿಷ ಫ್ರೈ ಮಾಡಾದಮೇಲೆ ಇದಕ್ಕೆ ನಾವು ಕಟ್ ಮಾಡಿ ಇಟ್ಟಿರುವಂಥ ಲಿವರ್ನ ಈ ಟೈಮಲ್ಲಿ ಹಾಕಬೇಕು. ನಾವು ಲಿವರ್ ಹಾಕಿ ತುಂಬ ಜಾಸ್ತಿ ಮಿಕ್ಸ್ ಮಾಡೋದಕ್ಕೆ ಹೋಗ್ಬೇಡಿ, ಜೋರಾಗಿ ರಫಾಗಿ ಮಿಕ್ಸ್ ಮಾಡೋಕೆ ಹೋಗ್ಬೇಡಿ, ಸ್ಮೂತಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ಇದಕ್ಕೆ ಇವಾಗ ಒಂದು 2-3 ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಉಪ್ಪನ್ನ ಆ್ಯಡ್ ಮಾಡಿ ಮತ್ತು ಇದನ್ನು ಒಂದು 2-3 ನಿಮಿಷ ಚೆನ್ನಾಗಿ ಫ್ರೈ ಮಾಡಬೇಕು. ಆವಾಗ ಅದರಲ್ಲಿರೋ ಹಸಿ ಸ್ಮೆಲ್ಲೆಲ್ಲ ಹೋಗುತ್ತೆ. ಸೊ ಹಾಗಾಗಿ ಅದಕ್ಕೆ ಸ್ವಲ್ಪ ಅರಿಶಿನ ಸ್ವಲ್ಪ ಉಪ್ಪು ಹಾಕಿ ಒಂದು 2-3 ನಿಮಿಷ ಫ್ರೈ ಮಾಡಿ. ಹಾಗೆ ಇದಕ್ಕೆ ಸ್ವಲ್ಪ ಒಂದು ಟೀ ಸ್ಪೂನಷ್ಟು ಅಚ್ಕಾರದ ಪುಡಿ ಹಾಕೋಣ. ಅಚ್ಕಾರದ ಪುಡಿ ಮತ್ತು ಇದಕ್ಕೆ ಸ್ವಲ್ಪ ಧನಿಯಾ ಪುಡಿ, 1 ಟೀ ಸ್ಪೂನಷ್ಟು ಧನಿಯಾ ಪುಡಿ ಹಾಕೋಣ. ನಿಮಗೆ ರುಚಿ ನೋಡಿ ನೀವು ಧನಿಯಾ ಪುಡಿನ ಅಚ್ಕಾರದ ಪುಡಿಗಿಂತ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಮತ್ತು ಸ್ವಲ್ಪ ಗರಂ ಮಸಾಲ, ಹಾಗೆ ಸ್ವಲ್ಪ ಚಿಕನ್ ಮಸಾಲನೂ ಹಾಕ್ತಿದ್ದೀನಿ. ಹಾಗೆ ಚಿಕನ್ ಮಸಾಲ ಇಷ್ಟನ್ನು ಹಾಕಿ ಇದನ್ನು ಒಂದು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ ಕಲರ್ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತಂತ ಅಷ್ಟೇ ಚೆನ್ನಾಗಿ ಕಾಣಿಸ್ತಿರುತ್ತೆ ಕಲರ್. ನೋಡಿ ಆ ಕಲರಲ್ಲೇ ಗೊತ್ತಾಗುತ್ತೆ ಗ್ರೇವಿ ಎಷ್ಟು ಚೆನ್ನಾಗಾಗುತ್ತೆ ಅಂತಂತ. ಸೊ ಹಾಗಾಗಿ ಅದನ್ನ ಚೆನ್ನಾಗಿ ಫ್ರೈ ಮಾಡಿ 1ರಿಂದ 2 ನಿಮಿಷ ಫ್ರೈ ಮಾಡಿ ಸಾಕು. ಇದಕ್ಕೆ ನಾವು ರುಬ್ಬಿರ್ತೀವಲ್ಲ ಪೇಸ್ಟು, ಅದ್ರ ಮಸಾಲ, ಆ ಮಸಾಲವನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಅದನ್ನು ಒಂದಕ್ಕೊಂದು ಎಲ್ಲ ಮೆಲ್ಟ್ ಎಲ್ಲ ಇದಾಗೋ ಥರ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡಿ. ಇವಾಗ ನಾವು ಆವಾಗಲೇ ಬಸ್ತಿರ್ತೀವಲ್ಲ ನೀರು, ಅದು ಆ ಬೇಯಿಸಿರುವಂಥ ಗುಂಡ್ಕಾಯಿ ಬೇಯಿಸಿರುವಂಥ ನೀರು, ಅದನ್ನು ಎಷ್ಟು ಬೇಕೋ ಅಷ್ಟು ನಿಮ್ಮ ಅಳತೆ ಪ್ರಕಾರ ನೋಡಿ ಅದನ್ನು ಅಳತೆ ಪ್ರಕಾರ ನೀವು ಅಡ್ಜಸ್ಟ್ ಮಾಡಿಕೊಂಡು ಅದು ಎಷ್ಟು ಬೇಕೋ ಅದೇ ನೀರನ್ನು ಯೂಸ್ ಮಾಡಿ, ಟೇಸ್ಟು ಚೆನ್ನಾಗಿರುತ್ತೆ. ಹಾಗಾಗಿ ಅದನ್ನು ವೇಸ್ಟು ಕೂಡ ಮಾಡಬಾರ್ದಲ್ವ, ಹಾಗಾಗಿ ತುಂಬ ಚೆನ್ನಾಗಿರುತ್ತೆ. ಸೊ ಅದನ್ನು ಎರಡು ಮಿಕ್ಸ್ ಮಾಡಿ ಇವಾಗ ಅದಕ್ಕೆ ಅದು ಕುದಿಯೋ ತನಕ ಒಂದು ಹೈ ಮೀಡಿಯಮ್ ಫ್ಲೇಮಲ್ಲಿ ಒಂದು 10ರಿಂದ 15 ನಿಮಿಷ ಕುದಿಸಿ. ಆವಾಗ ಕುದೀತಾ ಕುದೀತಾ ಅದು ತುಂಬ ಚೆನ್ನಾಗಾಗುತ್ತೆ. ಸೊ ನಿಮ್ಗೆ ಬೇಕು ಅಂದರೆ ಸ್ವಲ್ಪ ನೀರು ಆ್ಯಡ್ ಮಾಡ್ಬೋದು. ನೋಡಿ ಇವಾಗ ಚೆನ್ನಾಗಿ ಕುದ್ದಿದೆ ಮಸಾಲ, ಇವಾಗ ಕುದೀತಾ ಇದೆ. ಇನ್ನೂ ಸಹ ಇದು ಕುದಿಬೇಕು, ಸೈಡಲ್ಲೆಲ್ಲ ಎಣ್ಣೆ ತೇಲುತ್ತೆ. ಸೊ ಅಲ್ಲಿ ತನಕ ನಾವು ನಿಧಾನದಲ್ಲಿ ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಕುದಿಸ್ಬೇಕು. ಜಾಸ್ತಿ ಹೈ ಫ್ಲೇಮಲ್ಲಿ ಇಟ್ಟರೆ ಏನಾಗುತ್ತೆ ಅನ್ನೋದಾದರೆ ತಳ ಹಿಡಿಯೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಅವಾಗವಾಗ ಮಿಕ್ಸ್ ಮಾಡ್ಕೊಂಡು ನೋಡಿ. ಇವಾಗ ಒಂದು 15 ನಿಮಿಷ ಆಗಿದೆ. ನಾನು ಮೀಡಿಯಮ್ ಫ್ಲೇಮಲ್ಲೇ ಬಿಟ್ಟಿದ್ದೀನಿ. ಇದು ಆಲ್ಮೋಸ್ಟ್ ಆಗಿದೆ. ಈ ಟೈಮಲ್ಲಿ ನೀವು ರುಚಿನ ಟೇಸ್ಟಿಗೆ ರುಚಿ ನೋಡಿ ಎಷ್ಟು ಬೇಕೋ ಅಷ್ಟನ್ನ ಆ್ಯಡ್ ಮಾಡ್ಬೋದು. ಮತ್ತು ಸಿಮ್ಮಲ್ಲಿಟ್ಟು ಅದನ್ನು ಒಂದು 5 ನಿಮಿಷ ಅಷ್ಟು ನೀವು ಸಿಮ್ಮಲ್ಲಿಟ್ಟು ಮತ್ತು ಅದನ್ನ ಬಾಯ್ಲ್ ಮಾಡಬೇಕು ನೀವು. ಆವಾಗ ಟೇಸ್ಟು ಎನ್ಹ್ಯಾನ್ಸ್ ಆಗುತ್ತೆ, ಇನ್ನೂ ಸ್ವಲ್ಪ ಟೇಸ್ಟು ಜಾಸ್ತಿ ಆಗುತ್ತೆ. ಸೊ ಅದಾದಮೇಲೆ 5 ನಿಮಿಷ ಮೀಡಿಯಮ್ ಸಿಮ್ಮಲ್ಲಿಟ್ಟಾದಮೇಲೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎಲ್ಲ ಕೊನೆಯಲ್ಲಿ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ, ಮತ್ತು ಇದಕ್ಕೆ ಇತ್ತು ಅಂದರೆ ನಿಮ್ಮ ಹತ್ರ ಕಸೂರಿ ಮೇಥಿನ ಮೇಲ್ಗಡೆ ಇನ್ನೊಂದು ಸ್ವಲ್ಪ ಹಾಕಿ ಇನ್ನೊಂದು ಸರಿ ಮಿಕ್ಸ್ ಮಾಡಿ ಅದನ್ನು ಒಂದು ಪ್ಲೇಟಲ್ಲಿ ಮುಚ್ಚಿ ಒಂದು 10 ನಿಮಿಷ ಬಿಟ್ಬಿಡಿ. ಅಂದರೆ ಗ್ಯಾಸ್ ಆಫ್ ಮಾಡಿ 10 ನಿಮಿಷಗಳ ಕಾಲ ಓಪನ್ ಮಾಡಿಬಿಡಿ. ಹಾಗೆಯೇ ಪ್ಲೇಟ್ ಮುಚ್ಚಿ ಬಿಟ್ಬಿಡಿ. ಆ ಬಿಟ್ಟ ನಂತರ ನೀವು ಅದನ್ನು ಊಟಕ್ಕೆ ಉಪಯೋಗಿಸ್ಬೋದು. ಸೊ ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ನೀವೇ ಕಮೆಂಟ್ ಮಾಡಿ ಹೇಳಿ ಹೇಗಾಗಿತ್ತು ಅಂತಂತ. ಅಷ್ಟು ಸಖತ್ತಾಗಿರುತ್ತೆ ಇದು. ಇದೇ ಥರ ಮಾಡಿ ನೋಡಿ, ಮನೇಲಿರೋರೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಅಷ್ಟು ಚೆನ್ನಾಗಿರುತ್ತೆ, ರುಚಿ ರುಚಿಯಾಗಿದಂಥ ಇದು. ಯಾವುದ್ರ ಜೊತೆ ಆದರೂ ಸರಿ ನೀವು ಅನ್ನ, ರೊಟ್ಟಿ, ಚಪಾತಿ, ಇಡ್ಲಿ, ಪೂರಿ ಯಾವುದ್ರ ಜೊತೆ ಇವನ್ ಮುದ್ದೆಗೂ ಕೂಡ ಹೇಳಿ ಮಾಡಿಸ್ದಂಗಿರುತ್ತೆ ಇದು. ನೀವು ಆರಾಮಾಗಿ ಮಾಡ್ಬೋದು, ಚಿಕನ್ನೇ ಮರ್ತೋಗ್ತೀರ ನೀವು, ಅಷ್ಟು ಚೆನ್ನಾಗಿರುತ್ತೆ ಈ ಚಿಕನ್ ಲಿವರ್ ಗುಂಡ್ಕಾಯಿ ಒಂದು ಗ್ರೇವಿ ಏನಿದೆ ಇದು. ಸೊ ಮನೇಲಿ ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತಂತ ಕಮೆಂಟ್ ಮಾಡಿ. ಸೊ ನನ್ನ ವೀಡಿಯೋಗೆ ಸಪೋರ್ಟ್ ಮಾಡಿ. ನೋಡಿ, ನಾನು ಇದನ್ನು ಅನ್ನದ ಜೊತೆ ಮಾಡಿದ್ದೀನಿ. ನೋಡಿ ಇವಾಗ ನಿಮಗೆ ಸರ್ವ್ ಮಾಡಿ ತೋರಿಸ್ತೀನಿ ಎಷ್ಟು ಚೆನ್ನಾಗಾಗಿದೆ ಅಂತಂತ. ನೋಡಿ ಇವಾಗ ಇದನ್ನು ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ, ತುಂಬ ಅದ್ಭುತವಾಗಿ ಬರುತ್ತೆ ಈ ಗ್ರೇವಿ. ಇದು ಅನ್ನದ ಜೊತೆ ಅಂತೂ, ಮುದ್ದೆ ಜೊತೆ, ಚಪಾತಿ ಜೊತೆ ಅಂತೂ ಸೂಪರಾಗಿರುತ್ತೆ. ಸೊ ನಾನಿಲ್ಲಿ ರೈಸ್ ಜೊತೆ ನಾನು ಸರ್ವ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ಹೇಳಿ. ಇದರ ಟೇಸ್ಟು ಕೂಡ ಅಲ್ಟಿಮೇಟ್ ಆಗಿತ್ತು, ತುಂಬಾ ಚೆನ್ನಾಗಿತ್ತು. ಫ್ರೆಂಡ್ಸ್, ನೀವು ಮನೇಲಿ ಹೇಗಿತ್ತು ಅಂತ ಟ್ರೈ ಮಾಡಿ ನೋಡಿ, ಕಮೆಂಟ್ ಮೂಲಕ ತಿಳಿಸಿ ಹೇಗಿತ್ತು, ಟೇಸ್ಟ್ ಹೇಗೆ ಬಂದಿತ್ತು, ನೀವು ಟ್ರೈ ಮಾಡಿದ್ರಾ ಅಂತ ಹೇಳಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Take care, bye. ಎಲ್ಲರಿಗೂ ನಮಸ್ಕಾರ. ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Keep watching.